ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ನನ್ನ ಹೆಸರು ಜಗದೀಶ್ವರಿ ಮಳೆಮಠ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೈಸೂರು ಬಜ್ಜಿ ಮಾಡಿದ್ದೀನಿ. ಫ್ರೆಂಡ್ಸ್, ಈ ಥರ ಚಳಿಗಾಲದಲ್ಲಿ ಸಾಯಂಕಾಲ ಸ್ನ್ಯಾಕ್ಸ್ಗೆ ಏನಾದರೂ ತಿನ್ಬೇಕನ್ನಿಸ್ದಾಗ ಈ ಥರ ಮೈಸೂರು ಬಜ್ಜಿ ಮಾಡ್ಕೊಳ್ಳಿ, ಒಳ್ಳೆ ಟೇಸ್ಟ್ ಇರುತ್ತೆ. ಫ್ರೆಂಡ್ಸ್, ಹಾಗಾದರೆ ಮೈಸೂರು ಬಜ್ಜಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಫ್ರೆಂಡ್ಸ್, ಇವಾಗ ನಾನು ಮೊದಲಿಗೆ ಮೊಸರು ತೊಗೊಂಡಿದ್ದೀನಿ. ಮೊಸರು ತೊಗೊಂಡು ಮೊಸರನ್ನ ನಾನು ಮಿಕ್ಸಿ ಜಾರಿಗಾದರೂ ಹಾಕ್ಕೋಬೋದು. ನಾನು ಈ ಥರ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾವು ಜಾರಲ್ಲಿ ಹಾಕ್ಕೊಂಡಾದ್ರೂ ನುಣ್ಣಗೆ ರುಬ್ಕೋಬೋದು, ಅಂದರೆ ಮಜ್ಜಿಗೆ ಥರನೇ ಮಾಡ್ಕೋಬೋದು. ಇವಾಗ ನೋಡಿ, ಸ್ವಲ್ಪ ಹುಳಿ ಮೊಸರಿದ್ರೂ ಚೆನ್ನಾಗಿರುತ್ತೆ. ಮೊಸರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಮಜ್ಜಿಗೆ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಅದು ನೀರು ಹಾಕ್ಕೋಬೇಕು. ನಾನು ಮೊದಲಿಗೆ ಹಾಗೆ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಗಟ್ಟಿ ಇದೆ, ಇವಾಗ ಸ್ವಲ್ಪ ನೀರು ಹಾಕ್ಬಿಡಿ ಫ್ರೆಂಡ್ಸ್. ನೀವು ಮಿಕ್ಸಿಯಲ್ಲಿ ಹಾಕ್ಕೊಂಡಾದ್ರೂ ಒಟ್ಟಿನಲ್ಲಿ ಮಜ್ಜಿಗೆ ಆದರೆ ಸಾಕು. ಇವಾಗ ನೋಡಿ, ಮೊಸರೆಲ್ಲ ಈ ಥರ ಮಜ್ಜಿಗೆ ಥರ ಆಗಿದೆ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ದೊಡ್ಡ ಪಾತ್ರೆ. ಫ್ರೆಂಡ್ಸ್, ಇವಾಗ ನೋಡಿ, ನಾವು ಮಸ್ ಮೈಸೂರು ಬಜ್ಜಿ ಮಾಡ್ಬೇಕಲ್ಲ ಫ್ರೆಂಡ್ಸ್, ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಒಂದು ಕಪ್ನಷ್ಟು. ಫ್ರೆಂಡ್ಸ್, ನಾವಿದು ಮೈಸೂರು ಬಜ್ಜಿ ಮಾಡ್ಬೇಕಂದ್ರೆ ಒನ್ ಅವರ್ ಆದರೂ ಹಿಟ್ಟು ನೆನೆಸ್ಕೋಬೇಕಾಗುತ್ತಾ. ನಾವು ಸಾಯಂಕಾಲ ಮಾಡ್ಬೇಕಂದ್ರೆ ಫೋರ್ ಓ ಕ್ಲಾಕು ತ್ರೀ ಓ ಕ್ಲಾಕಿಗಾದರೂ ನೆನೆಸ್ಕೋಬೋದು. ಇವಾಗ ಮೈದಾ ಹಿಟ್ಟು ಹಾಕಿದ್ದೀನಿ. ಮೈದಾ ಹಿಟ್ಟಿನ ಮೇಲೆ ನಾನು ಮಜ್ಜಿಗೆ ಮಾಡ್ಕೊಂಡಿದ್ದಲ್ಲ ಫ್ರೆಂಡ್ಸ್, ಮಜ್ಜಿಗೆ ಹಾಕಿದ್ದೀನಿ. ಈಗ ಸ್ವಲ್ಪ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ ನೋಡಿ, ಒಂದು ಸ್ಪೂನಷ್ಟು ಜೀರಿಗೆ, ಅಡುಗೆ ಸೋಡಾ ಜೀರಿಗೆ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ನೈಸ್ ಉಪ್ಪು ಹಾಕ್ತದೆ ನೋಡಿ ಫ್ರೆಂಡ್ಸ್. ಇವಾಗ ಎಲ್ಲ ಹಿಟ್ಟನ್ನು ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕು ಫ್ರೆಂಡ್ಸ್, ಯಾಕಂದರೆ ಒಂಥರ ಬಬಲ್ಸು ಬುರುಗೆಲ್ಲ ಬರಬೇಕದು. ಆ ಥರ ಬರ್ಬೇಕಂದ್ರೆ ಈಗ ನೀರು ಹಾಕ್ಕಂತ ನೀರು ಹಾಕ್ಕಂತ ಹಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ನೆನೆಸ್ಕೋಬೇಕಾದ್ರೆ ಚೆನ್ನಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಚೆನ್ನಾಗಿ ಈ ಥರ ನೀರಾಗಿರಬೇಕು. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ, ನಾನು ಒಂದು ಐದು ಗಂಟೆ ಆ ಥರನೇ ಹಿಟ್ಟು ನೆನೆಸ್ಕೊಂಡು ಇಟ್ಬಿಟ್ಟಿದ್ದೆ, ಸಾಯಂಕಾಲ ಮಾಡಿರೋದು. ಈಗ ಒನ್ ಅವರು ನೆನೆಗೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಅದೇ ಹಿಟ್ಟಲ್ಲಿ ಸ್ವಲ್ಪ ಒಂದು ಈರುಳ್ಳಿ ಮತ್ತು ಕೊಬ್ಬರಿ ಕೊಬ್ಬರಿ ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ, ಗ್ರೀನ್ ಚಿಲ್ಲಿ, ಕೊಬ್ಬರಿನ ಆ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಯಾವ ಥರ ಯಾವ ಗಾತ್ರದ್ದಿರುತ್ತೋ ಅದೇ ಥರನೇ ನಾವು ಕೊಬ್ಬರಿನ ಕಟ್ ಮಾಡಿ ಇಟ್ಕೋಬೇಕು. ಕೊತ್ತಂಬರಿ ಸೊಪ್ಪು, ಗ್ರೀನ್ ಚಿಲ್ಲಿನ ಹಾಕಿದ್ದೀನಿ. ಎಲ್ಲನೂ ಒಟ್ಟಿಗೆ ಹಾಕ್ಬಿಡಿ. ನಾವು ಆಲ್ರೆಡಿ ಮುಂಚೆನೇ ಜೀರಿಗೆ ಮತ್ತು ಅಡುಗೆ ಸೋಡಾ, ನೈಸುಪ್ಪು ಹಾಕಿ ಕಲಸಿಟ್ಟಿರ್ತೀವಲ್ಲ, ಇವಾಗೇನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಕೈಯಿಂದ ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇವಾಗ ಒಂದು ಸೈಡಲ್ಲಿ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಬಜ್ಜಿ ಆಗ್ತದೆ ನೋಡಿ ಫ್ರೆಂಡ್ಸ್. ಎಣ್ಣೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದಿರೋ ಎಣ್ಣೆಲ್ಲೇ ಹಾಕಬೇಕು. ಮೈಸೂರು ಬಜ್ಜಿ ಸಖತ್ ಟೇಸ್ಟ್ ಇರುತ್ತೆ. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಭಾಳ ಇಷ್ಟ ಆಗ್ತವೆ ಫ್ರೆಂಡ್ಸ್.
ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದ್ದರೆ ಕೆಲವೊಂದು ಅಡುಗೆಗೆ ಹೇಳ್ತೀವಿ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಾಸಿ ಗ್ಯಾಸನ್ನು ಅಂತ. ಆದರೆ ಈ ಬಜ್ಜಿ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದಿರಲಿ. ನಾವು ಮೈದಾ ಹಿಟ್ಟಿಂದನೇ ಡೈರೆಕ್ಟಾಗಿ ಬಿಡ್ಬೋದು, ಕೈಯಲ್ಲಿ ವಡೆ ಥರ ಮಾಡಿಕೊಂಡು ಹಾಗೆಲ್ಲ ಬಿಡೋ ಅವಶ್ಯಕತೆ ಇರೋದಿಲ್ಲ. ಹಿಟ್ಟು ಕೈಯಾಗಿಂದ ತೊಗೊಂಡು ನಾನು ಡೈರೆಕ್ಟ್ ಎಣ್ಣೆಯಲ್ಲಿನೇ ಹಾಕಿದ್ದೀನಿ ನೋಡಿ. ಈ ಥರ ಆಗುತ್ತೆ ಬಜ್ಜಿ. ನಾನು ಬೋಂಡ ಶೇಪಲ್ಲಿ ಹಾಕಿಲ್ಲ ಫ್ರೆಂಡ್ಸ್, ಈ ಥರನೇ ಹಾಕಿದ್ದೀನಿ. ಯಾಕಂದರೆ ಚೆನ್ನಾಗಿ ಬೆನೀತಾವಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬ್ರೌನ್ ಕಲರ್ ಆಗಿದೆ ನೋಡಿ. ಬಜ್ಜಿ ತುಂಬ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಇವಾಗ ಇನ್ನೊಂದು ರೌಂಡೂ ನೋಡಿ, ನಾನು ಡೈರೆಕ್ಟಾಗಿ ಹಿಟ್ಟನ್ನು ಎಣ್ಣೆಯಲ್ಲಿ ಹಾಗೆ ಬಿಡ್ತಾಯಿದ್ದೀನಿ. ಮತ್ತೊಂದು ರೌಂಡನ್ನು ಹಾಗೆ ಹಾಕೋ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಾನು ಹಿಟ್ಟು ಚೆನ್ನಾಗಿ ನೆಂದರೆ ಚೆನ್ನಾಗಿ ಬರುತ್ತೆ. ಯಾಕಂದರೆ ಹಿಟ್ಟು ನೆಂದಿಲ್ಲ ಅಂತಂದರೆ ಆಗ ನಾವು ಆ ತಕ್ಷಣನೇ ಕಲಿಸ್ಕೊಂಡು ಹಾಗೆ ಮಾಡಿದ್ರೆ ಸ್ವಲ್ಪ ಎಣ್ಣೆ ಹಿಡ್ದವು ಅನಿಸುತ್ತಾ, ಟೇಸ್ಟ್ ಬರೋದಿಲ್ಲ ಫ್ರೆಂಡ್ಸ್. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡಿ, ಇವು ಕೂಡ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪನೂ ಎಣ್ಣೆ ಅಂಶ ಕಾಣೋದೇ ಇಲ್ಲ. ಕಲರ್ ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ ನೋಡಿ ಫ್ರೆಂಡ್ಸ್. ತೆಗೆದಿದ್ದೀನಿ, ಇವಾಗ ಚೆನ್ನಾಗಿ ಬೆಂದಿದ್ದಾವೆ ಫ್ರೆಂಡ್ಸ್. ನಾವು ಇದ್ರ ಜೊತೆಗೆ ಕೊಬ್ಬರಿ ಚಟ್ನಿ ಆದ್ರೂ ಮಾಡ್ಬೋದು. ಕೊಬ್ಬರಿ ಚಟ್ನಿ ಮಾಡಿದ್ದೀನಿ ಫ್ರೆಂಡ್ಸ್ ನಾನು, ಅಂದರೆ ಅದು ವೀಡಿಯೋ ಮಾಡಿಲ್ಲ. ಸ ಕೊಬ್ಬರಿ ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡಷ್ಟೇ ಕೊಬ್ಬರಿ ಚಟ್ನಿ ಈಸಿಯಾಗಿಯೇ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಇವಾಗ ನಾನು ಅಲ್ಲಿ ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಅದೇ ಕೊಬ್ಬರಿ ಚಟ್ನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮೈಸೂರು ಬಜ್ಜಿ ಬಂದಿದೆ. ಇದೇ ವಿಡಿಯೋ. ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.